ರೈತರಿಗೆ ಏನು ಅನ್ಯಾಯ ಆಗಿದೆ, ರೈತರನ್ನ ಉದ್ಧಾರ ಮಾಡ್ತೀನಿ ಅಂತ ಸರ್ಕಾರ ತಂದಿರತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಇವತ್ತೇನು ಎಲ್ಲ ತೀರ್ಮಾನ ಮಾಡಿ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲಾ ನಾಯಕರು ಒಗ್ಗಟ್ಟಾಗಿ ಇವತ್ತೇನು ಈ ಹೋರಾಟ ಮಾಡ್ತಾ ಇದ್ದೀವಿ. ತಾವೆಲ್ಲ ಯೋಚನೆ ಮಾಡಬೇಕು. ಕಾಂಗ್ರೆಸ್ ಅಲ್ಲಿ ನೂರ ಮೂವತ್ತೈದು ನೂರ ಮೂವತ್ತಾರು ಸೀಟ್ ಬಂದಿರತಕ್ಕಂಥದ್ದು ಕೇವಲ ಭರವಸೆಗಳ ಮೇಲೆ ಬಂದಿರತಕ್ಕಂಥ ಸರ್ಕಾರ. ನಮ್ಮ ರೈತರು ಎಲ್ಲರನ್ನೂ ಏನು ಡಿ ಕೆ ಶಿವಕುಮಾರ್ ಮತ್ತು ಮಾನ್ಯ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಭರವಸೆಗಳಿಗೆ ಎಲ್ಲಾ ಬೂತಲ್ಲೂ ನೋಡಿದ್ರೆ ಕಾಂಗ್ರೆಸ್ ಮೆಜಾರಿಟಿ ಬಂತು ಈ ಸರಿ. ಜನ ನಂಬ್ತಾರೆ, ಏನನ್ನ ಹೇಳಿದ್ರೆ ನಮ್ ಜನ ನಂಬಿಟ್ಟು ಇವತ್ತು ಯಾವ ಮಟ್ಟಕ್ಕೆ ಮೋಸ ಹೋಗಿರ್ತಕ್ಕಂಥ ಉದಾಹರಣೆ ಇವತ್ತು ಕೇವಲ ಒಂದೇ ವರ್ಷದಲ್ಲಿ ನಾವು ನೋಡ್ತಾ ಇದೀವಿ. ರೈತರಿಗಾಗಿ ಬಂದಿರತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ಉದಾಹರಣೆ ನೋಡಿ ಯಾವ ಮಟ್ಟಕ್ಕೆ ಇವತ್ತು ಉದಾಹರಣೆ ಸಮೇತ ತೋರಿಸ್ತಾ ಇದ್ದಾರೆ. ರೈತರು ಪ್ರತಿಯೊಂದು ಮನೆಯಲ್ಲಿ ಹಸು ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಅವಲಂಬಿತವಾಗಿರ್ತಕ್ಕಂಥ ಎಲ್ಲಾ ರೈತರು ಎರಡ್ ಸಾವಿರ ರೂಪಾಯಿ ಕೊಡ್ತೀವಂತ ಮಹಿಳೆಯರಿಗೆ ಎಲ್ಲರಿಗೂ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿರ್ತಕ್ಕಂಥ ಒಂದು ಸರ್ಕಾರ ಇವತ್ತು ರೈತರಿಂದಲೇ ದೋಚ್ಕೊಂಡಿರ್ತಕ್ಕಂಥ ಕೆಲಸ ಮಾಡಕ್ ಶುರು ಮಾಡಿದೆ. ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಪಂಚಾಯತಿಂದ ಎಲ್ಲಾ ಮುಖಂಡರು ತಾವೆಲ್ಲ ಬಂದಿದ್ರ ಬಿಜೆಪಿ ಮತ್ತು ಜೆಡಿಎಸ್ ಇಂದ. ನಮ್ಮ ರೈತರು ಎಲ್ಲರಿಗೂ ತಾವು ಇವತ್ತು ದಯವಿಟ್ಟು ಹೇಳ್ಬೇಕಾಗುತ್ತೆ, ಏನಾದ್ರೂ ಇದೇ ಸರ್ಕಾರ ಮುಂದುವರಿದ್ದೇ ಆದ್ರೆ, ಕಳೆದ ನೆಕ್ಸ್ಟ್ ನಾಲ್ಕು ವರ್ಷ ಈ ಸರ್ಕಾರ ಮುಂದುವರಿಸಿದ್ದೆ ಆದ್ರೆ ತಾವೆಲ್ಲ ನೋಡ್ತಾ ಇದ್ರ ಯಾವ ಮಟ್ಟಕ್ಕೆ ಇವತ್ತು ಸರ್ಕಾರದಲ್ಲಿ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ಯಾರಾದ್ರೂ ತುಂಬಾ ಜನ ಮಾತಾಡ್ತಾ ಇದ್ರು, ಇರೋ ಸಿಎಂಗಳಲ್ಲಿ ಸಿದ್ದರಾಮಯ್ಯರವರು ತುಂಬಾ ಒಳ್ಳೆಯವರಿದ್ದಾರೆ, ಭ್ರಷ್ಟಾಚಾರ ಮಾಡಿಲ್ಲ ಅಂತ. ಆದ್ರೆ ಇವತ್ತು ಕೇವಲ ಟಿವಿ ಹಾಕಿದ್ರೆ ಇವತ್ತು ಬರ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯ ಭ್ರಷ್ಟಾಚಾರ ಇವತ್ತು ಆಚೆ ಬರ್ತಾ ಇದೆ ಒಂದೊಂದೇ. ಈ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಏನು ನಮ್ಮ ಕೆ ಸಿ ವ್ಯಾಲಿ ಮತ್ತು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಎಲ್ಲಾ ಕೆರೆ ನೀರು ತುಂಬಿಸ್ತಕ್ಕಂಥ ಒಂದು ಏನು ದೊಡ್ಡ ಮಟ್ಟಕ್ಕೆ ಈ ಪ್ರಾಜೆಕ್ಟ್ ಮಾಡಿದ ಒಂದು ಎಲ್ಲ ಕೆರೆ ತುಂಬಿದಾಗ ಸುಮಾರು ಇನ್ನೂರು ಅಡಿ ಮುನ್ನೂರು ಅಡಿಗೆ ನೀರು ಬಂದಾಯ್ತು. ಆದ್ರೆ ಈಗಾಗಲೇ ಒಂದು ವರ್ಷ ಆಗಿದೆ, ಮತ್ತೆ ನೀರು ಸ್ಟಾಪ್ ಮಾಡಿದ್ದಾರೆ, ಎಲ್ಲಾ ಕೆರೆಗಳು ಬತ್ತಿ ಹೋಗಿದೆ. ಮತ್ತೆ ವಾಪಸ್ಸು ರೈತರಿಗೆ ಬೋರಲ್ಲಿ ನೀರು ವಾಪಸ್ಸು ಸಾವಿರ ಅಡಿ ಸಾವಿರದ ಐನೂರು ಒಳಗಡೆ ಹೋಗೋಕೆ ಶುರು ಆಗಿದೆ.
ಇದಕ್ಕೆ ಹೋರಾಟ ಯಾವುದೇ ಕಾರಣಕ್ಕೆ ಯಾರು ಮಾಡಿರ್ಲಿಲ್ಲ. ಈಗ ಸತತವಾಗಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತೆ ನಾನು ಮತ್ತೆ ಮಾತಾಡ್ತಾ ಇದ್ದೆ, ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ದೆ, ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಜನರು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರನ್ನೇನಾದ್ರೂ ಗೆಲ್ಸಿ ಎಂ ಎಲ್ ಎ ಮಾಡಿದಿದ್ರೆ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಏನು ಕೆಲಸ ಮಾಡ್ತಕ್ಕಂತ ಕೆಲಸ ಆಗ್ತಾ ಇರಲಿಲ್ಲ. ಆದ್ರೆ ಇವತ್ತು ಡೆಲ್ಲಿಗೆ ಹೋಗಿ ಡೆಲ್ಲಿಯಲ್ಲಿ ಇವತ್ತು ಶಾಶ್ವತ ನೀರಾವರಿ ಇರ್ಬೋದು, ಇವತ್ತು ನಮ್ಮ ರೋಡ್ಗಳ ಅಭಿವೃದ್ಧಿ ಇರ್ಬೋದು, ಸುಮಾರು ಕೆಲಸ ಮಾಡ್ತಕ್ಕಂತ ಕೆಲಸ ಒಂದು ಈ ಒಂದು ಅನುಕೂಲ ಆಗಿದೆ. ಅವರಿಗೆ ದೂರಾಲೋಚನೆ ಇದೆ, ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತಕ್ಕಂಥ ಆಸಕ್ತಿ ಇದೆ, ವಯಸ್ಸು ಇದೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೊಡ್ಡ ಶಕ್ತಿಯಾಗಿ ನಾವೆಲ್ಲ ನಿಂತು ಅವರನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಎರಡೂ ಜಿಲ್ಲೆಗಳಲ್ಲಿ ಎಲ್ಲ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತಕ್ಕಂಥ ಎಲ್ಲವನ್ನು ನಾವೆಲ್ಲರನ್ನು ಅವ್ರ ಜೊತೆ ನಿಂತು ಅವ್ರನ್ನ ಬೆಂಬಲಿಸಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಸರ್ಕಾರ ತೆಗೆದು ಮುಂದಿನ ದಿನಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಎರಡು ಇಬ್ರು ನಮ್ಮ ಈ ಕೊಯಲೆಕ್ಷನ್ ಹಿಂಗೆ ಮುಂದುವರಿಯುತ್ತೆ. ಮುಂದಿನ ನನಗೆ ಗೊತ್ತಿದ್ದಂಗೆ ಮುಂದಿನ ಎಲೆಕ್ಷನ್ ಅಲ್ಲಿ ಈಗಾಗಲೇ ನೋಡಿ, ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಸುಮಾರು ನೂರ ನಲವತ್ತು ನೂರ ಐವತ್ತು ಕ್ಷೇತ್ರಗಳಲ್ಲಿ ನಾವು ಅತಿ ಹೆಚ್ಚು ಮತಗಳಿಂದ ಮುಂಬಂದಿದ್ದೀವಿ. ಇವತ್ತು ಎಲೆಕ್ಷನ್ ಮಾಡಿದ್ರೆ ಕೂಡ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ. ಈಗ ದಯಮಾಡಿ ಈ ಒಂದು ಹೋರಾಟ ಶಾಶ್ವತವಾಗಿ ಈ ಒಂದು ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಏನಾದ್ರು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ತೆಗೆಯುವವರೆಗೂ ನಾವೆಲ್ಲ ಹೋರಾಟ ಮಾಡಬೇಕು, ಎಲ್ಲಾ ಜಿಲ್ಲೆಗಳ ಹೋರಾಟ ಮಾಡ್ಬೇಕು ಅಂತೇಳಿ ನಮ್ಗೆಲ್ಲ ನನ್ಗೊಂದು ಎರಡು ಮತ್ತು ಆಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.